ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಭೇಟಿ ನೀಡಿದ ಉಡುಪಿಯ ಈಶ್ವರ್ ಮಲ್ಪೆ ಅವರು ಒಬ್ಬ ಅನುಭವಿ ಮುಳುಗುತಜ್ಞರಾಗಿದ್ದು, ಈವರೆಗೆ ಹಲವಾರು ಕಡೆಗಳಲ್ಲಿ ನೀರಿಗೆ ಬಿದ್ದ ನೂರಾರು ಜೀವಗಳನ್ನು ರಕ್ಷಣೆ ಮಾಡಿದ ಹೆಗ್ಗಳಿಕೆ ಅವರದ್ದು. ನೀರಿಗೆ ಬಿದ್ದಿರುವ ನೂರಾರು ಮೊಬೈಲ್ಗಳನ್ನು, ವಾಹನಗಳನ್ನು ಹುಡುಕಿಕೊಟ್ಟಿದ್ದಾರೆ. ಈಶ್ವರ್ ಮಲ್ಪೆಯವರನ್ನು ಸುಳ್ಯ ತಾಲೂಕು ಆಟೋ ಚಾಲಕರ ಸಂಘ ಬಿಎಂಎಸ್ ಸಂಯೋಜಿತ ಸುಬ್ರಹ್ಮಣ್ಯ ಘಟಕ ಇವರ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ನಾನು ನಿಮ್ಮ ಪ್ರೀತಿಯ ಈಶ್ವರ್ ಮಲ್ಪೆ. ಇವತ್ತು ನನಗೆ ಕುಕ್ಕೆ ಸುಬ್ರಹ್ಮಣ್ಯ ಬಂದಾಗ ಇಲ್ಲಿ ದೇವರು ನೋಡಿದ್ದೀನಿ, ಆದರೆ ಇಲ್ಲಿ ಅಭಿಮಾನಿ ದೇವರುಗಳೇ ತುಂಬಾ ಇದ್ದಾರೆ. ಮೊದಲನೇದಾಗಿ ಎಲ್ಲ ಅಭಿಮಾನಿ ದೇವರುಗಳಿಗೆ ಸಹ ನಾನು ಕೈ ಮುಗಿತಾ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಒಂದು ಆಶೀರ್ವಾದದೊಂದಿಗೆ ಇವತ್ತು ನನಗೆ ಇಲ್ಲಿನ ಬಿಎಂಎಸ್ ಸಂಯೋಜಿತ ಸುಬ್ರಹ್ಮಣ್ಯ ಘಟಕ, ಸುಳ್ಯ ತಾಲೂಕು ಕಡಬ, ಇಲ್ಲಿನ ಆಟೋ ಚಾಲಕರು ಯಾವತ್ತಿದ್ರೂ ಆಟೋ ಚಾಲಕರಂದ್ರೆ ಅವರು ದೇವರ ಸಮಾನ. ಯಾಕೆಂದ್ರೆ ನಾನು ನೋಡಿದೆ ತುಂಬಾ ಸಲ, ನನ್ನ ಹತ್ರ ಸಹ ಆಂಬುಲೆನ್ಸ್ ಇದೆ. ನಾನು ಆಂಬುಲೆನ್ಸ್ ಹೋಗೋದಕ್ಕೆ ಮುಂಚೆನೆ ಆಟೋ ರಿಕ್ಷಾದ ಚಾಲಕರು ಅವರು ದೇವರ ಸಮಾನ. ಯಾಕೆಂದ್ರೆ ಅಲ್ಲಿ ಬಿದ್ದವರನ್ನು ಹೆಗಲ್ ಮೇಲೆ ಎತ್ಕೊಂಡು ಹೋಗಿದ್ದು ನಾನು ತುಂಬಾ ಸಲ ನೋಡಿದ್ದೇನೆ. ಮೊದಲನಾಗಿ ಆಟೋ ರಿಕ್ಷಾ ಚಾಲಕರಿಗೆ ನಾನು ಕೈ ಮುಗಿದು ವಂದಿಸ್ತಾ ಇದ್ದೇನೆ. ನೀವೆಲ್ಲರಿಗೂ ಸಹ ಇಲ್ಲಿ ಬಂದಿರುವ ಪ್ರತಿಯೊಬ್ಬರಿಗೂ ಸಹ, ಇದರ ಅಧ್ಯಕ್ಷರು, ಎಲ್ಲ ಸದಸ್ಯರಿಗೂ ಸಹ, ಯಾಕೆಂದ್ರೆ ಆಟೋ ರಿಕ್ಷಾ ಚಾಲಕರಂದ್ರೆ ಅವರು ತಮ್ಮ ಒಂದು ಜೀವದ ಹಂಗು ಬಿಟ್ಟು ಎಷ್ಟೋ ನೀರಿಗೆ ಬಿದ್ದವರ ಅಥವಾ ರೋಡಲ್ಲಿ ಆಕ್ಸಿಡೆಂಟ್ ಆಗಲಿ ಅವರು ಮೊದಲು ಹೋಗುದು ಆಟೋ ರಿಕ್ಷಾ ಚಾಲಕರು. ಅದನ್ನ ತುಂಬಾ ಸಲ ಕೇಳಿದ್ದೇನೆ. ಅವರಿಗೆ ನಾನು ಹೃದಯಪೂರ್ವಕ ಬಂದಿರುವ ಎಲ್ಲರಿಗೂ ಸಹ ನಾನು ಹೃದಯಪೂರ್ವಕ ವಂದಿಸ್ತಾ ಇದ್ದೇನೆ. ಹಾಗೆ ಈ ಸುಬ್ರಹ್ಮಣ್ಯ ಘಟಕದ ಇಲ್ಲಿ ಬಂದಾಗ ಕುಕ್ಕೆಯಲ್ಲಿ ನನಗೆ ತುಂಬಾ ಸಂತೋಷ ಆಯ್ತು. ಯಾಕೆಂದ್ರೆ ಇಲ್ಲಿ ಬಂದಾಗ ನಾನು ದೇವರ ದರ್ಶನ ಅಂತ ಬಂದದ್ದು. ಆದ್ರೆ ಇವತ್ತು ಇಲ್ಲಿ ಬಂದಾಗ 2 ದಿನದಲ್ಲಿ ಒಂದು 6 ಕಡೆ ನನಗೆ ಸನ್ಮಾನ ಮಾಡಿದ್ದೀರಿ. ಅದಕ್ಕೆ ಇಲ್ಲಿನ ನಾಗರಿಕರಿಗೆ ಹಾಗೂ ಎಲ್ಲ ಇಲ್ಲಿನ ಬಂದಿರುವ ಎಲ್ಲ ಸದಸ್ಯರಿಗೆ ಸಹ ನಾನು ನನ್ನ ಇದು ಮರೆಯದ ಕ್ಷಣ ಯಾವತ್ತಿದ್ರೂ ಈ ಕುಕ್ಕೆ ಸುಬ್ರಹ್ಮಣ್ಯನ ಮರೆಯಲಿಕ್ಕೆ ಆಗಲ್ಲ. ಆದ್ರೆ ನಿಮ್ಮಲ್ಲಿ ಬಂದಿರುವ ಎಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ಸಹ ಆರೋಗ್ಯ ಸುಖ ಶಾಂತಿ ಕೊಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತಿದ್ದೇನೆ.
ಭಾಗವಹಿಸಿದ ಗುರುಪ್ರಸಾದ್ ಪಂಜ, ಪ್ರಭಾಕರ್ ಪಡ್ರೆ, ಮೋಹನ್ ಚಿಕ್ಕಮಗಳೂರು ಎಲ್ಲರೂ ಉಪಸ್ಥಿತರಿದ್ದರು. ವರದಿ ಮಣಿಕಂಠ ಕುಕ್ಕೆ ಸುಬ್ರಹ್ಮಣ್ಯ.